ಇಲ್ಲಿ ನೋಡ್ರಿ ಗೆಳೆಯರೆ, ಈ ಗ್ಲಾಸ್ ಹೆಂಗಿದೆ. ಈಗ ಕೋತಿಗಳು ಇಲ್ಲೇ ಅದಾವ. ಈಗ ಇವು ಇರೋ ಪ್ಲೇಸ್ಗಳೆಲ್ಲ ಈ ರೀತಿ. ಅಲ್ಲಿ ಫುಲ್ ಒಳಗೆ ಹೋಗಿದೆ ಅನ್ಕೋ. ಇಲ್ಲಿ ಬೋರ್ಡ್ ಸಿಕ್ಕಿದೆ, ವೇಗದ ಮಿತಿ ಮೂವತ್ತು ಕಿಲೋಮೀಟರ್. ನಮಸ್ಕಾರ ಗೆಳೆಯರೇ, ಇವತ್ತು ನಮ್ಮ ಮೂರನೇ ದಿನ ಅರಣ್ಯನ ಸ್ವಚ್ಛ ಮಾಡೋದು. ಇವತ್ತು ನಾವು ಇಬ್ಬರೇ ಬಂದಿದ್ದೀವಿ, ವಿಶ್ವನಾಥ್ ಅಂತ. ಬನ್ರಿ, ಇವತ್ತು ಎಷ್ಟು ಕಸ ಆಗ್ತದಂತ ನಿಮ್ಮ ಮುಂದಿನ ವಿಡಿಯೋ ತೋರಿಸ್ತೀನಿ, ನೋಡಂಬರ್ರಿ.
ಹಿಡ್ಕೊಳಕ್ ದೂರ ಅಲ್ಲೇ. ಹ್ಮ್ ನೀ ಕಾಣತ್ತಿ ನೋಡ್.
ಇಲ್ಲಿ ನೋಡ್ರಿ ಗೆಳೆಯರೆ, ಈ ಗ್ಲಾಸ್ ಹೆಂಗಿದೆ. ಈಗ ಕೋತಿಗಳು ಇಲ್ಲೇ ಅದಾವ. ಈಗ ಇವು ಇರೋ ಪ್ಲೇಸ್ಗಳೆಲ್ಲ ಈ ರೀತಿ. ಅಲ್ಲಿ ಫುಲ್ ಒಳಗೆ ಹೋಗಿದೆ ಅನ್ಕೋ. ಇಲ್ಲಿ ಬೋರ್ಡ್ ಸಿಕ್ಕಿದೆ, ವೇಗದ ಮಿತಿ ಮೂವತ್ತು ಕಿಲೋಮೀಟರ್. ಇಲ್ಲಿ ವೇಗದ ಮಿತಿ ಇಪ್ಪತ್ತೆಂಬತ್ತು ಕಿಲೋಮೀಟರ್ ಅದ. ನಾಲ್ಕು ಚೀಲನ ತುಂಬ್ಯಾವ ಕಸ ಫುಲ್ ಐದೇವಿಗೆ ಇಲ್ಲಿಂದ ಸ್ವಲ್ಪ ಪೂರಾ. ಈಗ ನಾಲ್ಕು ಚೀಲ ತುಂಬ್ಯಾವ. ಸೊ ಫುಲ್ ಸುಸ್ತಾಗಿ ಬಿಸಿಲು ಫುಲ್ ಅದ. ಸ್ವಲ್ಪ ನೀರು ಕೊಡಲತ್ತೀವಿ, ತಣ್ಣ ಮನೇಲಿಂದ ತಂದಿದ್ದದ. ಮತ್ತೆ ಇಲ್ಲ ನನ್ನ ತರ್ಸಿರ ಅನ್ಕೊಂಬಂಗಿದ್ರಿ. ಯಾರು ತಂದು ಕೊಡೋರಿಲ್ಲ, ಎಲ್ಲ ನೋಡ್ಲತ್ತಾರ, ಹಂಗೆ ಹೋಗ್ಲತ್ತಾರ. ನಮ್ಮ ಕೆಲಸ ನಾವು ಮಾಡ್ಲತ್ತೀವಿ. ಓಕೆ, ಮತ್ತು ಮುಂದೆ ತೋರಿಸ್ತೀವಿ ಹೆಂಗಿರ್ತಾವ.
ಇಲ್ಲ.
ಫುಲ್ ಬಿಸಿಲದ. ಕಸ ಅಂದ್ರೆ ಭಾಳ ಅಂದ್ರೆ ಭಾಳ ಹಾಕ್ಯಾರ ಗೆಳೆಯರೆ. ಇಬ್ಬರೇ ಕ್ಲೀನ್ ಮಾಡೋರಾಗೀವಿ. ನಮ್ಮ ಕೈಲಿ ಎಷ್ಟು ಆಗ್ತದ ನಾವು ಅಷ್ಟು ಒಂದು ಎರಡು ದಿನ ಹೆಚ್ಚಿಗೂ ಆಗ್ಲಕ್ಕ, ಬಟ್ ಎಲ್ಲ ಕ್ಲೀನ್ ಮಾಡ್ತೀವಿ. ಮಾಡಿದ ವೀಡಿಯೋನ ಹಾಕ್ತೀನಿ ನೋಡ್ರಿ. ಮತ್ತು ಯಾವುದೇ ರೀತಿ ಇನ್ನೊಮ್ಮೆ ಇಲ್ಲಿ ಕಸ ಹಾಕ್ಲಕ್ಕೆ ಹೋಗ್ಬೇಡ್ರಿ, ಅಷ್ಟೇ ರಿಕ್ವೆಸ್ಟ್ ಮಾಡ್ಕೊಲತ್ತೀನಿ. ಬರ್ರಿ, ಈಗ ಇಲ್ಲಿನ ಕಸ ಈಗ ತೆಗಿತೀವಿ.
ಇವತ್ತು ನಾವು ಇಬ್ಬರೇ ಬಂದಿದ್ವಿ ಗೆಳೆಯರೆ. ನಾ ಮಾರ್ನಿಂಗ್ ಒಬ್ಬನೇ ಆಗ್ಲತ್ತಿದ. ಇವನ ಅಂದು, ಅಣ್ಣ ನಂದು ಏನು ಕೆಲಸ ಇದ್ರು ನಾ ಬರ್ತೀನಿ, ಟೆನ್ಷನ್ ತೊಗೊಬೇಡಣ, ಇಬ್ಬರು ಕಲ್ತು ಮಾಡೋಣ, ಯಾರು ಬರೋದ್ರ ಇಲ್ಲ ಅಂತಂದು. ನೋಡ್ರಿ ಗೆಳೆಯರೆ, ಒಬ್ಬನಿದ್ದನು. ನಿನ್ನೆ ಅಷ್ಟು ನಾವು ಕಸ ಇದ್ದಿಲ್ಲ, ಬಟ್ ಇವತ್ತು ನಾವು ಇಬ್ಬರು ಕಲ್ತು ಆರು ಚೀಲ ಕಸ ಇದ್ದೀವಿ. ಒಬ್ಬನೇ ಎಷ್ಟು ಟೈರ್ಡ್ ಆಗಿದ್ದಾನೆ ಪಾಪ ನೋಡ್ರಿ. ಹ್ಞೂ
ಬಡಿಗೆ ಲೇಟ್ ಬಂದವ, ಬಡಿಗೆ ಲೇಟ್ ಬಂದ.
ನೋಡ್ರಿ ಗೆಳೆಯರೆ, ನಾಲ್ಕು.